ವಿಶೇಷವಾಗಿ ಬೆಣ್ಣೆ ಅಲಂಕಾರ ಮಾಡಿಕೊಂಡ್ರೆ ಯಾವುದೇ ಕೆಲಸ ಕಷ್ಟಗಳು ಕಾರ್ಯಗಳಿದ್ದರೂ ಕೂಡ ಅವ್ರದ್ದು ನೆರವೇರ್ತದೆ ಒಂದು. ಇನ್ನೊಂದು ವಿಶೇಷವಾಗಿ ಎಂಥ ಸಂಕಷ್ಟ ರೀತಿಯಲ್ಲೂ ಪರಿಹಾರ ಮಾಡತಕ್ಕಂಥ ವಿಶೇಷವಾದ ಸಿಂಧೂರ ಅಲಂಕಾರ. ಸಿಂಧೂರ ಅಲಂಕಾರ ಆಂಜನೇಯಂಗೆ ಹೇಳ್ಕೊಂಡ್ರೆ ಎಲ್ಲ ಕಷ್ಟಗಳು ಕೂಡ ಅವನಿಗೆ ಪರಿಹಾರ ಆಗ್ತದೆ. ಅದಕ್ಕೋಸ್ಕರವಾಗಿ ಹೆಚ್ಚಿನ ಸೇವೆ, ಇವು ಉತ್ತಮವಾದ ಸೇವೆಯನ್ನು ಭಗವಂತನ ಸನ್ನಿಧಾನದಲ್ಲಿ ಮಾಡಿದಾಗ ಮಾತ್ರ. ಇನ್ನು ಕೆಲವೊಂದು ಕಷ್ಟ ಕಾರ್ಪಣ್ಯಗಳು, ಮನೆಯಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಸಮಸ್ಯೆಗಳಿದ್ದರೆ ರುದ್ರಾಭಿಷೇಕದಿಂದ ಪರಿಹಾರ ಆಗ್ತದೆ. ಶ್ರೀ ವೀರಾಂಜನೇಯ ದೇವಸ್ಥಾನ, ಹನುಮಂತಿ, sirsi ತಾಲೂಕು. ಇದು ತುಂಬ ಪುರಾತನವಾದಂಥ ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನವಾಗಿದ್ದು, ಅಂದರೆ ಕೆಲವು ವರ್ಷಗಳಿಂದ ಪೂಜೆ ನಡೆಯುತ್ತಿದ್ದು, ಈಗ ವಿಶೇಷವಾಗಿ 1.5 ವರ್ಷದಿಂದ ಅತ್ಯುತ್ತಮವಾದ ಸೇವೆಗಳು ಇಲ್ಲಿ ಭಗವಂತನ ಸನ್ನಿಧಾನದಲ್ಲಿ ನಡೀತಾ ಇದೆ. ಹಾಗೆ ನಾವು ಒಂದು ಗ್ರಾಮಸ್ಥರ ಪರವಾಗಿ ವಿಶೇಷವಾದ ಒಂದು ಪ್ರಾಯಶ್ಚಿತ್ತ ಕಾರ್ಯಕ್ರಮವನ್ನು ಮಾಡಿ ಸಕಲ ದೋಷಗಳನ್ನು ನಿವೃತ್ತಿ ಮಾಡಿಕೊಂಡು ಭಗವಂತನ ಸೇವೆಗೆ ಮುಕ್ತವಾದಂಥ ಎಲ್ಲರಿಗೂ ಅವಕಾಶವನ್ನು ಕೊಡ್ತಾ ಇದ್ದೇವೆ. ಹಾಗೆ ಇಲ್ಲಿ ತುಂಬ ಜನಗಳು ಯಾವುದೇ ಒಂದು ಹರಕೆ ಕಟ್ಕೊಂಡ್ರೂ ಕೂಡ ಅದು ಭಗವಂತನ ಈ ಒಂದು ವಿಶೇಷವಾದ ಒಂದು ಸ್ಥಾನದಿಂದ ಅದು ಎಲ್ಲವೂ ಕೂಡ ಉತ್ತಮವಾದ ಪರಿಹಾರ ಲಭ್ಯವಾಗ್ತಾ ಇದೆ. ಹಾಗೂ ಈಗ ಶನಿವಾರ ದಿವಸ ವಿಶೇಷವಾಗಿ ಪೂಜೆ, ಬೆಣ್ಣೆ ಅಲಂಕಾರಗಳು, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕಗಳು, ಹೀಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಭಗವಂತನ ಸನ್ನಿಧಾನದಲ್ಲಿ ವಿದ್ಯುಕ್ತವಾಗಿ ನಡೀತಾ ಇದೆ, ಅಲಂಕಾರಗಳು ನಡೀತಾ ಇದೆ. ಹಾಗೂ ಭಕ್ತಾದಿಗಳ ಎಲ್ಲ ಮನೋಭಿಷ್ಟಗಳು ಕೂಡ ಅವರ ಏನು ಮನಸ್ಸಿಚ್ಛೆಯಂತೆ ಈಡೇರ್ತಾ ಇದೆ. ಇದು ಈ ಒಂದು ಭಗವಂತನ ವಿಶೇಷವಾದ ಒಂದು ಸಂಕಲ್ಪ. ಹಾಗೂ ಇನ್ನೂ ಹೆಚ್ಚಿನ ಅಂತ ನಮಗೆ ಅನುಕೂಲ ಮಾಡಿಕೊಡ್ಬೇಕಾದಂಥ ಒಂದು ಅವಶ್ಯಕತೆ ಇಲ್ಲಿ ತುಂಬ ಇದೆ. ಇದು ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಈಗ ಒಂದು ಇಷ್ಟೊಂದು ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ. ವಿಶೇಷವಾಗಿ ಭಗವಂತನ ಸನ್ನಿಧಾನದಲ್ಲಿ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ವಿಶೇಷವಾದ ಭಗವಂತನ ಆಶೀರ್ವಾದವನ್ನು ಸ್ವೀಕರಿಸಿ ತಮ್ಮ ಸೇವೆಯನ್ನು ಇನ್ನೂ ಹೆಚ್ಚಿನದಾಗಿ ಕೊಡಬೇಕು ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ.